ಬೇಸರ, ಇಡೀ ಇಂಡಸ್ಟ್ರಿಗೆ ಬೇಸರ ಆಗಿದೆ ಸರ್. ಕುಟುಂಬಕ್ಕೂ ತುಂಬಾ ನೋವಾಗಿದೆ, ಬಟ್ ಎಲ್ಲರಿಗೂ ನೋವಾಗಿದೆ. ಕಾನೂನು ಅಂತ ಒಂದಿದೆ, ಅದು ಏನಾಗುತ್ತೋ ನೋಡಬೇಕು. ಅಲ್ಲ, ಬರೀ ಅವರಂತ ಅಲ್ಲ, ಇಡೀ ಇಂಡಸ್ಟ್ರಿನೇ ಬೇಜಾರಾಗಿ ಮಾಡ್ಕೊಂಡಿದ್ದಾರೆ. ಅವರು ತುಂಬಾ ಬೇಕಾ ಬೇಕಾದವರು ಇಂಡಸ್ಟ್ರಿಗೆ, ತುಂಬಾ ದೊಡ್ಡ ಹೀರೋ. ಸೊ ಅಷ್ಟೇ ಹೇಳಕ್ ಇಷ್ಟಪಡ್ತೀನಿ, ಬೇರೆ ಏನು ಬೇಡ.
ಈಗಾಗಲೇ ಈ ವಿಷಯವಾಗಿ ತನಿಖೆ ಪ್ರಾರಂಭ ಆಗಿದೆ. ಸೊ ಅಲ್ಟಿಮೇಟ್ಲಿ ತನಿಖೆಯಲ್ಲಿ ಏನು ವರದಿ ಬರುತ್ತೆ ಅದನ್ನ ನೋಡ್ಕೊಂಡು ಪ್ರತಿಕ್ರಿಯಿಸ್ತೀನಿ. ಚಿತ್ರನಟರು ಇರ್ಬೋದು, ರಾಜಕಾರಣದಲ್ಲಿ ನಾವು ಇದ್ದಂಥ ಸಂದರ್ಭದಲ್ಲಿ ಸಾರ್ವಜನಿಕ ಬದುಕಲ್ಲಿ ಯಾರೇ ಇದ್ರೂ ಕೂಡ ನಮ್ಮ ನಡೆಗಳು ಪ್ರತಿಯೊಂದು ಕೂಡ ಜನ ಗಮನಿಸ್ತಾ ಇರ್ತಾರೆ. ಹಾಗಾಗಿ ನಮ್ಮ ನಡೆಗಳು ಏನೇ ಇದ್ರೂ ಕೂಡ ನಮ್ಮ ಹೆಜ್ಜೆಗಳು ಬಹಳ ಸೂಕ್ಷ್ಮವಾಗಿ ಇಡಬೇಕಾಗ್ತದೆ. ಅದೊಂದನ್ನೇ ನಾನು ಹೇಳ್ಬೋದು, ಅದೊಂದು ನಾನು ಅರ್ಥ ಮಾಡ್ಕೊಂಡಿದ್ದೇನೆ ಅಷ್ಟೆ. ನಮ್ಮ ವೈಯಕ್ತಿಕ ಬದುಕು ಕೂಡ ಒಂದು ತೆರೆದ ಪುಸ್ತಕದ ರೀತಿ ಇರ್ತದೆ ಸಾರ್ವಜನಿಕ ಬದುಕಲ್ಲಿ ಇದ್ದಾಗ. ಹಾಗಾಗಿ ನಮ್ಮ ವೈಯಕ್ತಿಕ ಬದುಕಲ್ಲೂ ಕೂಡ ನಾವು ಮತ್ತೊಬ್ಬರಿಗೆ ಆದರ್ಶವಾಗಿ ಬದುಕ್ತಕ್ಕಂಥದ್ದಕ್ಕೆ ನಾವು ಕೂಡ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಬೇಕಷ್ಟೆ.
ಭೇಟಿ ಆದ್ರ ದರ್ಶನ
ತಂಡದವ್ರನ್ನ ಭೇಟಿ ಅದು ಇರಲಿ, ಒಳ್ಳೇದಾಗುತ್ತೆ.
ಚಂದ್ರು ಕೈಯಲ್ಲಿ
ಅವ್ರೀಗ ಒಂದು ಟೈಮು ಏನೋ ಆಗ್ಬಿಟ್ಟಿದೆ ಅನ್ಎಕ್ಸ್ಪೆಕ್ಟೆಡು. ಆಮೇಲೆ ಯಾವ ರೀತಿ ಅಂತ ಇನ್ನು ಯಾರು ಅವರೇ ಏನು ಗೊತ್ತಾಯ್ತಾ ಇಲ್ಲ. ಒಳ್ಳೇದಾಗುತ್ತೆ ಅಂತ ಹೇಳಕ್ಕೆ ಇಷ್ಟ. ಏನೋ ಕಷ್ಟ ಸುಖ ಮಾತಾಡ್ತೀವಿ ನಾವು, ಒಂದು ಹೇಳಿದ್ರೆ ಒಂಬೈನೂರು ಪಾಪ ಬೇರೆ ಥರ ತಿಳ್ಕೊತೀವಿ ಜನರಿಗೆ. ಈಗ ಸದ್ಯಕ್ಕೆ ಕೇಳೋದು ಬೇಡ, ಇನ್ನು ಸ್ವಲ್ಪ ದಿನ ಎಲ್ಲ ಗೊತ್ತಾಗುತ್ತೆ ಅಂತ ಹೇಳಕ್ಕೆ ಇಷ್ಟ. ನೋಡಬೇಕು, ಮಳೆ ಬರ್ತಾ ಇದೆ ಅದಕ್ಕೋಸ್ಕರ. ಒಳ್ಳೇದಾಗುತ್ತೆ, ಒಳ್ಳೇದಾಗುತ್ತೆ ಚಿತ್ರರಂಗ.
ಸರ್, ಏನಾದ್ರು ಹೇಳಿದ್ರ ನಿಮ್ ಜೊತೆ ಏನಾದ್ರು ಈಗ?
ಅವರವ್ರನ್ನ ಏನು ಅಂದರೆ ಇದು ಇದು ಹೇಳ ಕಾ ಕೆಲವರೆಲ್ಲ ಹೇಳೋಕ್ಕಾಗಲ್ಲ. ಆಮೇಲೆ ಅವರು ನಿಜವಾಗ್ಲೂ ಅದು ಆಗಿಲ್ಲ, ಅದೇನಾಗಿದೆ ಅಂತ ಗೊತ್ತಾಯ್ತಲ್ಲ, ಪರಮಾತ್ಮ ಒಬ್ಬರಿಗೆ ಗೊತ್ತು ಅಂತ ಅಷ್ಟು ಮಾತ್ರ. ಸರ್, ಯಾವುದು ಇದ್ರ ಅಷ್ಟೊಂದು ಮಾತಾಡೋಷ್ಟು ಇಲ್ಲ, ಸುಮ್ಮನೆ ನೋಡ್ಕೊಂಡು ನೋಡಿಕೊಂಡು ಖುಷಿಯಾಗಿ ಮಾತಾಡೋದು.
ಅಂದ್ರೆ ಬೇಜಾರಲ್ಲಿದ್ದಾರೆ.
ಇದೇ ಇದ್ದೇ ಇರ್ತದಲ್ವ, ನೋವು ಇದ್ದೇ ಇರ್ತದಲ್ವ ಸರ್. ಚಿತ್ರರಂಗ ಪಾಪ ಇವಾಗ ನಾವು ಅವ್ರ ಕಷ್ಟದಲ್ಲಿ ನಾವು ಪ್ರಾಜೆಕ್ಟ್ ಮಾಡಿ ಅಂತ ಯಾರು ಹೇಳ್ತಾರೆ, ಒಳ್ಳೇದಾಗುತ್ತೆ ಸರ್.
ಅಲ್ಲ, ನೀವು ಹೇಳಿದ್ರಲ್ಲ ಸರ್ ಮೊನ್ನೆ ಸಿನಿಮಾ ಮಾಡ್ತೀನಿ.
ಫಸ್ಟು ಅವ್ರು ಆಚೆ ಬರ್ತಾರಲಿ, ಅವ್ರಿಗೆ ಈಗ ಕಾನೂನು ದಯವಿಟ್ಟು ನಮ್ಮಲ್ಲಿ ನಮ್ಮ ಅಪಾರವಾದ ನಂಬಿಕೆ ನಮಗಿದೆ. ಕಾನೂನು ಹೊರಗಡೆ ಬರ್ತಾರೆ, ನಾವೆಲ್ಲ ನಂಬಿದ್ದೀವಿ, ಒಳ್ಳೇದಾಗುತ್ತೆ.
ಇವಾಗ ಇವಾಗ ಏನು ನಡೀತಾ ಇದೆ ಇವಾಗ ಕಾನೂನು ಪ್ರಕಾರವಾಗಿ ಎಲ್ಲ ಪ್ರೊಸೀಜರ್ಸ್ಗಳು ನಡೀತಾ ಇದೆ. ನಾವು ಅದಕ್ಕೋಸ್ಕರನೇ ವೇಟ್ ಮಾಡ್ತಿದೀವಿ, ಅವರು ನಿರಪರಾಧಿಯಾಗಿ ಹೊರಗಡೆ ಬರಲಿ ಅನ್ನೋದೇ ನಮ್ಮ ಆಸೆ ಕೂಡ. ಸಿ ಏನು ಮಾಡೋಕ್ಕಾಗಲ್ಲ, ಇವಾಗ ಕೆಲವೊಂದು ವಿಚಾರಗಳು ಯಾರ ಕೈಗೂ ಹಿಡಿಯೋಕ್ಕಾಗಲ್ಲ. ಟೈಮ್ಗಿಂತ ದೊಡ್ಡವ್ರು ಯಾರೂ ಇಲ್ಲ. ಆ ಟೈಮ್ ಹಂಗೆ ಆಡಿಸ್ಬಿಡುತ್ತೆ ಅಷ್ಟೇ. ಆ ಟೈಮಲ್ಲಿ ಏನೇನಾಗಿದೆ ಅನ್ನೋದು ನಮಗೂ ಗೊತ್ತಿಲ್ಲ, ಆಯ್ತಾ? ಸೊ ಅದೇ ಇವಾಗ ಹೊರಗಡೆ ಬರಬೇಕಾಗಿರೋದು. ಏನಾಗಿದೆ ಅಂತ ಕೋರ್ಟಲ್ಲಿದೆ, ನೋಡೋಣ ಅದೇನಾಗುತ್ತೆ ಅಂತ. ಹಾ, ಏನ್ ಹೇಳೋದಪ್ಪ, ಕಮೆಂಟ್ ಮಾಡೋದು ಫ್ರೀಡಮ್ ಆಫ್ ಸ್ಪೀಚ್ ಅನ್ನೋ ಹೆಸರಲ್ಲಿ ಕಮೆಂಟ್ ಮಾಡ್ತಾ ಇದ್ದಾರೆ. ಅದು ಒಂದು ಹಂತದವರೆಗೂ ಅಕ್ಸೆಪ್ಟ್ ಮಾಡ್ಬೋದು. ಯಾವ್ದನ್ನ ಫ್ರೀಡಮ್ ಆಫ್ ಸ್ಪೀಚ್ ಒಳಗಡೆ ಏನೇನು ಬರುತ್ತೆ ಅದನ್ನ.
ಹ್ಮ್ ಹ್ಮ್
ಈ ಅಬ್ಯೂಸಿವ್ ಕಮೆಂಟ್ಸು, ಈ ತುಂಬಾ ಅಶ್ಲೀಲವಾಗಿ ಮೆಸೇಜ್ ಮಾಡೋದು, ಇದು ಜಾಸ್ತಿ ದಿವಸ ನಡೆಯಲ್ಲ ಅಂತ ಅನ್ನಿಸ್ತಾ ಇದೆ ನನಗೆ. ಇರೋ ಅಷ್ಟು ದಿವಸ ಮಜಾ ಮಾಡ್ತೀವಿ. ಈಗ ಒಂದು ಯಾವುದೋ ಕಂಪ್ನಿಯ ಫ್ರೀ ಸಿಮ್ ಕಾರ್ಡ್ ಕೊಟ್ಬಿಟ್ಟು ಏನೋ ಫ್ರೀ ಡೇಟಾ ಕೊಟ್ಟು ಜನಗಳಿಗೆಲ್ಲ ಮಜಾ ಕೊಡ್ತಾರಲ್ಲ, ಸೊ ಆ ಹಂತದಲ್ಲಿ ಇದ್ದಾರೆ.
ಡೇಟಾ
ಮಾಡ್ಲಿ, ಎಂಜಾಯ್ ಮಾಡ್ಲಿ, ಅದೇ ಅವ್ರು ಖುಷಿ ಕೊಡ್ತಿದ್ರೆ ಖುಷಿ ಪಡ್ಲಿ ಬಿಡಿ. ಅಷ್ಟು ಬಿಗಿನಿಂಗ್ ಡೇಸ್ ಅಲ್ಲೆಲ್ಲ ನಮ್ಗೆಲ್ಲ ಹೊಸದಾಗಿತ್ತಲ್ಲ ಅವಾಗ, ಬ್ಯಾಡ್ ಕಮೆಂಟ್ಸು, ನೆಗೆಟಿವ್ ಕಮೆಂಟ್ಸು, ಅವಾಗ ಬಹಳ ಬೇಜಾರಾಗಿ ನಾವ್ ಏನ್ ತಪ್ಪು ಮಾಡಿದೀವಿ ಅಂತ ನಮ್ಗೆ ಈ ತರ ಹಿಂಗ್ ಮಾಡ್ತಿದಾರಲ್ಲ ಅಂತ ಎಲ್ಲ ಅನ್ಸೋದು.
ಹ್ಮ್ ಹ್ಮ್ ಹ್ಮ್
ಸೊ ಆಮೇಲೆ ಅದೇ ಅಭ್ಯಾಸ ಆಗೋಗ್ಬಿಡ್ತು ಅಷ್ಟೇ.
ಹ್ಮ್.
ಈಗ ಮನೇಲಿ ಪೇರೆಂಟ್ಸ್ ಬೈತಾ ಇರ್ತಾರೆ, ಫಸ್ಟ್ ಫಸ್ಟಿಗೆ ಭಯ ಆಗುತ್ತೆ, ಆಮೇಲೆ ಬೈಸ್ಕೊಂಡ್ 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 ಆಮೇಲೆ ಲಾಸ್ಟಿಗೆ ಅಯ್ಯ ಬೈರ ಬೈಸ್ಕೊಂಡ್ ಅದೇ ಅಷ್ಟೇ ಹೇಳೋದು.
<laughs>
ಅವ್ರು ಕಮೆಂಟ್ ಮಾಡೋದ್ ಬಿಟ್ರೆ ಬೇರೆ ಇನ್ನೇನು ಮಾಡಕ್ಕಾಗಲ್ಲ. ನಿಮ್ ಎದುರುಗಡೆ ಬಂದಂತೂ ನಿಮ್ಗೇನು ಮಾಡಕ್ಕಾಗಲ್ಲ. ಅವ್ರೆಲ್ಲೋ ಕುತ್ಕೊಂಡು ಏನೋ ಕಮೆಂಟ್ ಮಾಡ್ತಾರೆ ಅಂತ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ, ಆರಾಮಾಗಿ ತಗೊಳ್ಳಿ ಅಷ್ಟೇನೆ. ಕರ್ಮ ನೋಡ್ಕೊಳುತ್ತೆ, ಕರ್ಮ ರಿಟರ್ನ್ಸ್ ಅನ್ಕೊಂಡ್ ಸುಮ್ನೆ ಆಗ್ಬಿಡಿ ಅಷ್ಟೇ.
ಇಲ್ಲ, ಆಗುತ್ತೆ. ಇವಾಗ ಏನು ಮಾಡಕ್ಕಲ್ಲ, ಯಾಕಂದ್ರೆ ಹಣೆ ಬರ ಅಂತ ಒಂದಿರುತ್ತೆ. ಫೇಟ್ ಅಂತ ಬಂದಾಗ ನಾವೇನು ಫೇಟ್ ಫೇಟ್ ಅಂತ ಬಂದಾಗ ಏನು ಮಾಡಕ್ಕಾಗಲ್ಲ.
ಕನ್ನಡ ಚಲನಚಿತ್ರ ನಿರ್ಮಾಪಕರ ಸಂಘ ನಡೆದು ಬಂದ ದಾರಿ.
ಬಟ್ ಏನಂದ್ರೆ ನಾವು ಆ, ನಾವೇನಾಗುತ್ತೆ ಇವಾಗ
ಚಿತ್ರರಂಗದ ಕಲಾವಿದರ ಮತ್ತು ತಂತ್ರಜ್ಞರ ಪಾಲಿಗೆ ಆಧಾರ ಸ್ತಂಭವಾಗಿ ಪ್ರತಿಯೊಬ್ಬರ ಹಿತ ಕಾಯುವ ನಿರ್ಮಾಪಕರನ್ನು ಡಾಕ್ಟರ್ ರಾಜಕುಮಾರ್ ಅವರು ಅನ್ನದಾತರೆಂದು ಸಮ್ಮಾನಿಸುತ್ತಿದ್ದರು.
ಏ- ಏನೇ ಮಾತಾಡಕ್ ಹೋದ್ರು ನಾವು ಏನ್ ಮಾಡ್ತೀವಿ ಅದು ಸರಿನಾ ಅಂತ ನಾವ್ ಯೋಚನೆ ಮಾಡ್ಬೇಕು. ಅದು ಬಿಟ್ರೆ ನಾವ್ ಇನ್ನೇನ್ ಹೇಳಕ್ಕಾಗಲ್ಲ. ಯಾಕಂದ್ರೆ ಆ, ನೋವಾಗುತ್ತೆ, ಯಾಕಪ್ಪ ಹಿಂಗಾಯ್ತು ಅಂತ ಬೇಸರ ಆಗುತ್ತೆ.
ನಾಡು ಕಂಡ ಹೆಮ್ಮೆಯ ನಿರ್ಮಾಪಕಿ ಶ್ರೀಮತಿ ಪಾರ್ವತಮ್ಮ ರಾಜಕುಮಾರ್ ಅವರ ಮುಂದಾಳತ್ವದಲ್ಲಿ ಕನ್ನಡ ಚಲನಚಿತ್ರ ನಿರ್ಮಾಪಕರ ಹಿತರಕ್ಷಣೆಗಾಗಿ ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಕನ್ನಡ ಚಲನಚಿತ್ರ ನಿರ್ಮಾಪಕರ ಸಂಘ ಸ್ಥಾಪನೆಯಾಯಿತು.
ಆ ಫ್ಯಾಮಿಲಿಗಾಗ್ಲಿ ಇಲ್ಲ ದರ್ಶನ್ ಅವ್ರ ಫ್ಯಾಮಿಲಿಗಾಗ್ಲಿ ಎಲ್ಲರಿಗೂ ಅಷ್ಟೇ. You feel sad for son. ಬಹುಶಃ ಏನು ಮಾಡಕ್ಕಾಗಲ್ಲ. You have to face everything, the part of face. ನೋಡೋಣ, ಅದು ಇವಾಗ ಆಲ್ರೆಡಿ ಅವರು ಇವೇನಂತೀವಿ ಇನ್ವೆಸ್ಟಿಗೇಷನ್ ನಡ್ತಾ ಇದೆ.
ಅಂದು ಪ್ರಪ್ರಥಮ ಬಾರಿಗೆ ಸಂಘದ ಅಧ್ಯಕ್ಷರಾಗಿ ಶ್ರೀ ಎಚ್ ಎಲ್ ಕೆ ಮೂರ್ತಿಯವರು ಆಯ್ಕೆಯಾಗಿ ನಿರ್ಮಾಪಕರ ಏಳಿಗೆಗೆ ಶ್ರಮಿಸಿದರು.
ಏನಾಗ್ಬೇಕು, ನ್ಯಾಯ ಎಲ್ಲಿದೆಯೋ ಅದು ಖಂಡಿತ ಆಗೇ ಆಗುತ್ತೆ. ಇದ್ರ ಮೇಲೆ ಏನ್ ಹೇಳಕ್ ಇಷ್ಟಪಡಲ್ಲ.
ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ Shri B M Venkatesh, ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ.
I think only thing is fate.